So guys, ಎಲ್ಲ welcome back to my day forty six out of hundred day vlogging challenge.
Okay, let's go.
ಇವತ್ತಿನ ವ್ಲಾಗಲ್ಲಿ ನಾನು skating ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಡೇ ಹೇಗೆ skating ಮಾಡ್ತೀನಿ ಅಂತ ಬನ್ನಿ ನೋಡೋಣ. Let's go. ಆ ಲೊಕೇಶನಲ್ಲಿ ಹೋಗಿ ಸಿಗ್ತೀನಿ ಗೈಸು. ನೈಟ್ ಟೈಮಲ್ಲಿ vlog ಅವಾಯ್ಡ್ ಮಾಡಬೇಕಂತ ಕಾಲೇಜ್ ಮುಗಿದ ತಕ್ಷಣ ಫಟಾಫಟ್ ಡ್ರೆಸ್ ಚೇಂಜ್ ಮಾಡಿ ಡೈರೆಕ್ಟು ಲೊಕೇಶನ್ಗೆ ಹೋಗ್ತಾ ಇದ್ದೀನಿ ಗೈಸ್. ಗೈಸ್, ರೈಟ್ ನಾವು ಈ ಲೊಕೇಶನಲ್ಲಿ ನಿಂತಿದ್ದೀವಿ ಆ್ಯಂಡ್ ವ್ಯೂ ನೋಡಿ ಗೈಸ್ ಹೇಗಿದೆ ಅಂತ. ಗೈಸು, ನಿನ್ನೆ skating ವ್ಲಾಗಲ್ಲಿ ನಾನು ಮಾಡಿರೋ ಮಿಸ್ಟೇಕ್ ಏನಂದರೆ ಡೈರೆಕ್ಟ್ಲಿ ಅದು ರೋಡಲ್ಲಿ ನಿಂತ್ಕೊಂಡು skating ಟ್ರೈ ಮಾಡ್ತಾಯಿದ್ದೆ. ಬಟ್ ಇವತ್ತು ನಾನು ಡೇ ಒನ್ ಅಂದರೆ ನಾವು ಸ್ಕೇಟಿಂಗು ರೋಡಲ್ಲಿ ಮಾಡಬಾರ್ದು, ಆ್ಯಕ್ಚುಲಿ ಗ್ರಾಸಲ್ಲಿ ವಾಕ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಸೊ ಇವಾಗ ಗ್ರಾಸಿಂದ vlog ಸೊ ಈಗ ಗ್ರಾಸ್ ಇರೋ ಜಾಗಕ್ಕೆ ಹೋಗಿ ಅಲ್ಲಿಂದ ಸೆಟಪ್ ಸ್ಟಾರ್ಟ್ ಮಾಡ್ತೀನಿ, vlog ಸ್ಟಾರ್ಟ್ ಮಾಡ್ತೀನಿ ಗೈಸ್. skating ಗೈಸು, skating ಮಾಡೋಕ್ಕೆ ನಾವು ಆಲ್ಮೋಸ್ಟ್ ಲೊಕೇಶನಿಗೆ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಒಂದು ಕಡೆ ಗ್ರೌಂಡ್ ಇದೆ ಆ್ಯಂಡ್ ಗ್ರಾಸ್ನೇ ತುಂಬಿದೆ. ಸೊ ಆ ಒಂದು ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡಿದೆ ಗೈಸ್ skating. ಬನ್ನಿ, let's go. So guys, finally ನಾವು ನಮ್ಮ ಲೊಕೇಶನ್ಗೆ ಬಂದಿದ್ದೀವಿ. ಇವಾಗ ಇಲ್ಲೂ ಈ ಕಡೆ ಸೈಡು ಗ್ರಾಸ್ ಇದೆ ಮತ್ತು ಈ ಕಡೆ ಸೈಡು ಗ್ರಾಸ್ ಇದೆ. ಸೊ ಎಲ್ಲಿ ಮಾಡಬೇಕಂತ ಇವಾಗ ನೋಡ್ತಾ ಇದ್ದೀನಿ. ಈ ಕಡೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಈ ಕಡೆ ಸ್ವಲ್ಪ ಪ್ಲೇನ್ ಇದೆ. One second guys. So guys, finally ಒಂದು ಲೊಕೇಶನ್ಗೆ ಬಂದಿದ್ದೀವಿ ಆ್ಯಂಡ್ ಇಲ್ಲಿ ಫುಲ್ ಗ್ರಾಸ್ ಇದೆ, ಬಟ್ ನಾರ್ಮಲ್ ಗ್ರಾಸ್ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಥರ ಇದೆ. ಫಸ್ಟ್ಲಿ ಲೊಕೇಶನ್ ಚೆಕ್ ಮಾಡಿ, ಈ ಥರ ಇದೆ ಗೈಸ್ ಲೊಕೇಶನ್ ಆ್ಯಂಡ್ ಇಲ್ಲಿ ಗ್ರಾಸ್ ಇದೆ. ವಿಡಿಯೋ ಸ್ಟ್ಯಾಂಡಲ್ಲಿ ಇವಾಗ ಮೊಬೈಲ್ ಇಟ್ಬಿಟ್ಟು ಇಟ್ಬಿಟ್ಟು ಸ್ಕೇಟಿಂಗ್ನ ಹಾಕ್ಕೊಂಡು ಬ್ಯಾಲೆನ್ಸ್ ಮಾಡೋಕ್ಕೆ ಪ್ರಾಕ್ಟೀಸ್ ಮಾಡೋಣ ಬನ್ನಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಜಲ್ದಿ ಬಂದಿದ್ದೀನಿ because video night ಟೈಮಲ್ಲಿ ಶೂಟ್ ಮಾಡಿದ್ರೆ ಕ್ಲಿಯರಾಗಿ ಬರಲ್ಲ ಅಂತ. ಇವಾಗ ಒಂದು ಸ್ವಲ್ಪ ಕ್ಲಿಯರಾಗಿ ಇರ್ಬೋದು ಅನ್ಕೊತೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಪ್ರಾಪರ್ಲಿ ಒಂದು ಹಾಕೊಳ್ತಾ ಇದ್ದೀವಿ ಇವಾಗ ಫಟಾಫಟ್. ಸೊ ಟೈಟಾಗಿ ಫಿಕ್ಸ್ ಮಾಡ್ತಾ ಇದ್ದೀನಿ because ಅದು ಉಚ್ಚಬಾರ್ದಂತ. ಫಸ್ಟ್ ಶೂದು ಕಂಪ್ಲೀಟ್ ಆಗಿದೆ. ಸೊ ಇವಾಗ ಸೆಕೆಂಡ್ ಶೂ ಹಾಕೊಂಬಿಡೋಣ ಗೈಸ್. ಫೈನಲಿ ಹ್ಯಾಂಡ್ ಗ್ರಿಪ್ ಹಾಕೊಂಡಿದ್ದೀನಿ. ಇವಾಗ ನಿಂತ್ಕೊಳಕ್ಕೆ ಟ್ರೈ ಮಾಡೋಣ ಬನ್ನಿ. ಗೈಸ್, ಫೈನಲಿ ನಾನು skating ಹಾಕೊಂಡಿದ್ದೀನಿ ಆ್ಯಂಡ್ ಹುಲ್ಲಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ನಡೆಯೋಕ್ಕೆ ಟ್ರೈ ಮಾಡೋಣ ಬನ್ನಿ. ಇಲ್ಲಿ ನೋಡಿ ಗೈಸ್, ನಡ್ಕೊತಾ ಇದ್ದೀನಿ, ವಾಕಿಂಗ್ ಮಾಡ್ತಾ ಇದ್ದೀನಿ ಈಸಿಲಿ, ಸ್ವಲ್ಪ ಸ್ವಲ್ಪ ಸ್ಲೋಲಿ. ಬ್ಯಾಲೆನ್ಸ್ ಇದೆ, ಗ್ರಿಪ್ ಇದೆ, ಬೀಳೋ ಥರ ಏನಿಲ್ಲ. ಸೊ ಈ ಥರ ಮಾಡ್ತಾಯಿದ್ದೀನಿ ಗೈಸ್, ವಾಕಿಂಗ್ ವಾಕಿಂಗ್ ವಾಕಿಂಗ್. ಸಪೋರ್ಟಿಗೆ ಬ್ಯಾಗ್ ಇದೆ. ಇವಾಗ ವಾಕಿಂಗ್ ಮಾಡ್ತಾ ಇದೀವಿ ಗೈಸ್. ಈ ಥರ ಆಗುತ್ತೆ ಗೈಸ್ ವಾಕಿಂಗ್. ಬೀಳ್ತಾರೆ ಬೀಳ್ತಿದೆ. ಸೊ ಗೈಸ್ ಫೈನಲಿ ಇವಾಗ ನಾನು ಬ್ಯಾಲೆನ್ಸಾಗಿ ನಿಂತ್ಕೊಂಡಿದ್ದೀನಿ. ಸೊ ಚೆಕ್ it off, ಇಲ್ಲಿ skating shoes ಇದೆ, ವಾಕ್ ಮಾಡೋಕ್ಕೂ ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ. ಬಟ್ ಈ ಥರ ಈ ಥರ ನೋಡಿ, ಈ ಥರ ಈ ಥರ ಆಗ್ತಿದೆ. ಸೊ ಹಿಂಗೆ ಈ ಥರ ಆಗ್ತಿದೆ ಅಂದರೆ ಈ ಥರ ಈ ಥರ ಮಾಡಿಬಿಡ್ತೀನಿ ಸುಮ್ಮನೆ ಏನಕ್ಕೆ. ನೋಡಿ ಯಾವ ಥರ ಈ ಥರ ಈ ಥರ ಶೇಕ್ ಆಗ್ತಿದೆ, ಕ ಬ್ಯಾಲೆನ್ಸ್ ಬರ್ತಾ ಇಲ್ಲ ಗೈಸ್ ಆ ಥರ. ಸೊ ನಿಂತ್ಕೊಳಕ್ಕೆ ಈ ಥರ ನಿಂತ್ಕೊಂಡ್ಬಿಡ್ತೀನಿ. ಒಂದು ಸೆಕೆಂಡ್. ಹಾಂ, ಈಗ ಈ ಗೈಸ್ ಈ ಥರ ನಿಂತ್ಕೊಬೇಕು ನಾವು, ಈ ಥರ ಬ್ರೇಕ್ ಹಾಕಬೇಕು. ನೋಡಿ ಯಾವ ಥರ ಸ್ವೆಟ್ ಬರ್ತಾ ಇದೆ. Trying new thing alonely different feel ಆಗ್ತಿದೆ ಗೈಸ್. ಗೈಸು ಅಲ್ಲಿಂದ ಇಲ್ಲಿಗೇನೋ ಬಂದುಬಿಟ್ವಿ, ಬಟ್ ಇವಾಗ ಅಲ್ಲಿ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ಕಷ್ಟ ಏನಿಲ್ಲ ಗೈಸ್, ಸ್ವಲ್ಪ ಪೇನ್ ಆಗ್ತಿದೆ ಲೆಗ್ಗಲ್ಲೆಲ್ಲ, ಅದಕ್ಕೆ ಡಿಫ್ರೆಂಟ್. ಬೀಳು ಬೀಳೋದು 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 ಬೀಳೋದು. You can do it, you can do it, easy easy easy, let's go. Body weight reduce ಮಾಡಬೇಕು. ನೋಡಿ ಯಾವ ಥರ ಸ್ವೆಟ್ ಬರ್ತಾಯಿದೆ, ಜಸ್ಟ್ ಒಂದು ನಾರ್ಮಲ್ skating ಪ್ರಾಕ್ಟೀಸ್ ಮಾಡೋಕ್ಕೆ. ಬಟ್ ಬಿ ಇಲ್ಲಿ ತನಕ ನಾನು ಬಿದ್ದಿಲ್ಲ ಗೈಸ್, ರೈಟ್ ನೋ ತನಕ. ಎಲ್ಲಿ ತನಕ ನೀವು ಬೀಳಲ್ಲ ಅಲ್ಲಿ ತನಕ ನಿಮ್ಗೆ ಕಂಪ್ಲೀಟ್ಲಿ ಪ್ರಾಕ್ಟೀಸ್ ಆಗಿರಲ್ಲ. ಈ ಥರ ವಾಕ್ ಮಾಡ್ಬೇಕು ಗೈಸ್, ಸಖತ್ ಟಫ್ ಆಗಿದೆ. So day one of skating practice ಮಾಡ್ತಾಯಿದ್ದೀವಿ ಸೀರಿಯಸ್ಲಿ. ನಿನ್ನೆ ನೈಟ್ ಟೈಮ್ ಮಾಡಿದ್ವಿ, ಬಟ್ ರೋಡಲ್ಲಿ ಆಗಿಲ್ಲ. ಬಟ್ ಇವತ್ತು ಮಾಡ್ತಾಯಿದ್ದೀವಿ ಗೈಸ್ ಹಂಡ್ರೆಡ್ ಪರ್ಸೆಂಟ್. ಸೊ ಇವಾಗ ಸ್ಟ್ಯಾಂಡಲ್ಲಿ ಮೊಬೈಲ್ನ ಫಿಕ್ಸ್ ಮಾಡಿ ಪ್ರಾಕ್ಟೀಸ್ ಮಾಡೋಕೆ ಹೋಗ್ತೀನಿ ಸೀರಿಯಸ್ಲಿ. ಬನ್ನಿ, let's go. So guys full ಕಾಲು ಹಿಡ್ಕೊಂಬಿಟ್ಟಿದೆ ಆ್ಯಂಡ್ ತುಂಬ ಪೇನ್ಫುಲ್ ಆಗ್ತಿದೆ. ಸೊ ಕಾಲು ಫುಲ್ ಹಿಡ್ಕೊಂಬಿಟ್ಟಿದೆ ಗೈಸ್. ಇವಾಗ ಅಲ್ಲಿ ಹೋಗಿ ಬಿಚ್ಚಬೇಕು ಆ್ಯಂಡ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಗೈಸ್ ಸೊ ಸ್ಕೇಟಿಂಗಿಂದ ಬೀಳೋದು ಅದು ಒಂದೇನೋ ಟ್ರಿಕ್ ಇದೆ, ಸೊ ಬದ್ ಬೀಳೋಣ ಬನ್ನಿ, let's go. ಹಾಂ ಗೈಸ್ ಫೈನಲಿ ಈಸಿಲಿ ಬಿದ್ದಿದ್ದೀವಿ. ಚೆಕ್ it off, gross ಮೇಲೆ ಹಿಂಗೆ ಕೂತ್ಕೊಂಡಿದ್ದೀನಿ ಆ್ಯಂಡ್ ಈಗ ಸ್ಟ್ರೇಪ್ ಉಚ್ಬಿಟ್ಟಿದೆ. ಆ್ಯಂಡ್ ಇವಾಗ ವೀಡಿಯೋ ಶೂಟಿಗೆ ಇಲ್ಲಿ ಇಡ್ತೀನಿ. ಸೊ ವೀಡಿಯೋ ಶೂಟ್ ಫಿಕ್ಸ್ ಮಾಡಿದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡ್ತೀನಿ vlogನ. ಆ್ಯಕ್ಚುಲಿ ತುಂಬ ಪೇನ್ ಆಗ್ತಾಯಿದೆ ವಾಕ್ ಮಾಡೋಕ್ಕೆ ಆ್ಯಂಡ್ because ಏನಂತ ಗೊತ್ತಿಲ್ಲ, ಬಟ್ skating ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಬಟ್ ವಾಕ್ ಮಾಡ್ಕೊಂಡು ವಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ವಾಕ್ ಮಾಡೋಣ ಗೈಸ್, ಬನ್ನಿ. ಸೊ ಗೈಸ್ ನಾರ್ಮಲಿ ಪ್ರಾ skating ಪ್ರಾಕ್ಟೀಸ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಬನ್ನಿ ಪ್ರಾಕ್ಟೀಸ್ ವಾಕ್ ಮಾಡೋಣ.
ಗೈಸು ನಾನಿವಾಗ ಗ್ರಾಸಲ್ಲಿ skating ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಗೈಸು skating ಮಾಡಬೇಕಂತ ನಾನು ಫಸ್ಟ್ ಡೇ ಬಂದಿದ್ದೀನಿ. ಸೊ ಇವಾಗ ಗ್ರಾಸಲ್ಲಿ ಹೇಗೆ ವಾಕ್ ಮಾಡ್ತೀನಿ ಅಂತ ಬನ್ನಿ ನೋಡೋಣ. ಲೆಗ್ ಸ್ವಲ್ಪ ಪೇನ್ಫುಲ್ ಆಗಿದೆ, ಲೆಗ್ ಪೇನ್ ಆಗ್ತಿದೆ because ನನ್ನ ಓವರಾಲ್ ಬಾಡಿ ವೇಟ್ ಈ skating ಮೇಲೆ ಬೀಳ್ತಿದೆಯಲ್ಲ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಪ್ರಾಕ್ಟೀಸ್ ವಾ ಗ್ರಾಸ್ ಮೇಲೆ ವಾಕ್ ಮಾಡೋಕ್ಕೆ. ಸೊ ಗೈಸ್, ಇಷ್ಟೊಂದು ದೂರ ಬಂದು ಇವಾಗ skating ವಾಕ್ ಮಾಡ್ತಾಯಿದ್ದೀನಿ. ಜಸ್ಟ್ skating ಮಾಡೋಕ್ಕೆ ವಾಕ್ ಮಾಡ್ತಾಯಿದ್ದೀನಿ. ಸೊ ಸಣ್ಣ ನನ್ನ ಮೇಲೆ ಬೀಳ್ತಿದೆ, ಸಖತ್ ಪೇನ್ಫುಲ್ ಇದೆ. ಸೊ ಮತ್ತೊಂದು ಸಲ ಕುತ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಬೀಳಕ್ಕೆ ಹೋಗ್ತಿದ್ದೀನಿ. ಗ್ರಾಸ್ ಅಂತ ಈಸಿಯಾಗಿ ಬೀಳ್ತಾ ಇದ್ದೀನಿ, ಸ್ವಲ್ಪ ಪೇನ್ ಆಗ್ತಾಯಿಲ್ಲ. ಆ್ಯಂಡ್ ಇಲ್ಲಿ ಇನ್ಸೆಕ್ಟ್ಸ್ ಎಲ್ಲ ಇರುತ್ತೆ, ಅದರಿಂದ ಸ್ವಲ್ಪ ಹುಷಾರಾಗಿರಬೇಕು. ಕೆಳಗಡೆ ಎಲ್ಲ ಇನ್ಸೆಕ್ಟ್ಸ್ ಇರುತ್ತೆ, ಹುಳ ಹುಳ ಎಲ್ಲ ಇರುತ್ತೆ. ಬಟ್ ನೋಡಿ ಸ್ವಲ್ಪ ಕೂಲ್ ರೆಸ್ಟ್ ಮಾಡ್ತಾಯಿದ್ದೀನಿ. ಫುಲ್ ಲೆಗ್ಗೆಲ್ಲ ಪೇನ್ ಆಗ್ತಿದೆ, ಫುಲ್ ಟೈಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಪೇನ್ ಆಗ್ತಿದೆ ಗೈಸ್. ಲೊಕೇಶನ್ ನೋಡಿ, ಈ ಥರ ಲೊಕೇಶನಲ್ಲಿ ಇವತ್ತು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅಲೋನಾಗಿ ಬಂದಿದ್ದೀನಿ, ಒಬ್ಬನೇ ಬಂದಿದ್ದೀನಿ. ಆ್ಯಂಡ್ ಕ್ರೇಜಿ ಅನಿಸಿದೆ, ಬಟ್ ಪೇನ್ಫುಲ್ ಆಗಿದೆ. ಕಲಿಬೇಕಂತ ಆಸೆ ಇದೆ, ಬಟ್ ಪೇನ್ಫುಲ್ ಆಗಿದೆ ಗೈಸ್, ಸಖತ್ ಪೇನ್ಫುಲ್. ನನ್ನ ಲೆಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಪೇನ್ ಆಗ್ತಿದೆ. ಇಲ್ಲಿ ಇಲ್ಲೆಲ್ಲ ಫುಲ್ ಪೇನ್ ಆಗ್ತಿದೆ, ಫುಲ್ ಟೈಟ್ ಆಗಿದೆಯಲ್ಲ ಅದಕ್ಕೆ. ಆ್ಯಂಡ್ ನಮ್ಮ ಒಂದಿಷ್ಟು ಐಟಮ್ಸ್ ಇಲ್ಲಿದೆ ಆ್ಯಂಡ್ ಒಂದಿಷ್ಟು ಅಲ್ಲಿದೆ ಅಲ್ಲಿದೆ. ಗೈಸ್ ಇವಾಗ skating ಮಾಡ್ತಾ ಇದ್ದೀನಲ್ಲ, ಸೊ ಇವಾಗ ಹೆಂಗೆ ಎದ್ದು ನಿಂತ್ಕೊಳೋದು ಅದನ್ನು ವೀಡಿಯೋದಲ್ಲಿ ನೋಡಿದ್ದೀನಿ ಗೈಸ್. ಸೊ ಬನ್ನಿ ಇವಾಗ ಎದ್ದು ನಿಂತ್ಕೊಳೋಣ, ಹೇಗೆ ಎದ್ದು ನಿಂತ್ಕೊಳೋದಂತ. Let's go. How to stand when you sat in the ground, how to stand up by wearing skating.
गजब बेइज्जती है।
ये फंस गया C M.
Guys so skating ಹಾಕ್ಕೊಂಡು ಕೆಳಗೆ ಕುತ್ಕೊಂಡ ಕೆಳಗೆ ಕುತ್ಕೊಂಡಾಗ ನಾವು ಹೇಗೆ ಎದ್ದು ನಿಂತ್ಕೋಬೇಕಂತ ಬನ್ನಿ ನೋಡೋಣ. Let's go. So guys, skating ಹಾಕ್ಕೊಂಡು ಕೆಳಗೆ ಬಿದ್ದಾಗ ಹೇಗೆ ಎದ್ದು ನಿಂತ್ಕೊಳ್ಳೋಣ ಅಂತ ಫಸ್ಟ್ ನೋಡೋಣ ಬನ್ನಿ. ಬೇಸಿಕಲಿ ನಾವು ಈ ಥರ ಹ್ಯಾಂಡ್ ಹಿಂಗಿಡಬೇಕು ಆ್ಯಂಡ್ ಹಿಂಗೆ ಎದ್ದು ನಿಂತ್ಕೊಬೇಕು ಗೈಸ್. ಇಲ್ಲಿದೆಯಲ್ಲ ಫಸ್ಟ್ ಹಿಂಗೆ. ಸೊ ಫೈನಲಿ ಸೊ ಫೈನಲಿ ನಾನು ಎದ್ದು ನಿಂತ್ಕೊಂಡಿದ್ದೀನಿ. ಹೂ ಬಟ್ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ because ನನಗೆ easy easy guys, easy done. Guys walk ಮಾಡೋಕ್ಕೆ ನಿನ್ನೆಕ್ಕಿಂತ ಜಾಸ್ತಿ ಕಾನ್ಫಿಡೆಂಟ್ ಆಗಿದ್ದೀನಿ. ಸೊ ಬನ್ನಿ ವಾಕ್ ಮಾಡೋಣ. ಈ ಥರ ಗೈಸ್ skating ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ.
ಗೈಸ್ ಫೈನಲಿ ಬಿದ್ದುಬಿಟ್ಟೆ. ಗ್ರಾಸ್ skating ತಗೊಂಡು ಗ್ರಾಸಲ್ಲಿ ವಾಕಿಂಗ್ ಮಾಡುವಾಗ ಡೈರೆಕ್ಟಾಗಿ ಬಿದ್ದುಬಿಟ್ಟೆ ಗೈಸ್. ನೋಡಿ ಯಾವ ಥರ ಬಿದ್ದಿದ್ದೀನಿ skating. ಬಟ್ ಹಿಂದ್ಗಡೆ ಬ್ಯಾಗು ಇದೆ, ಈ ಥರ ಬಿದ್ದರೆ ಆರಾಮಾಗಿ ಮಕ್ಕೊಂಬಿಡ್ತೀನಿ ಗೈಸ್, ಟೆನ್ಷನ್ ಇಲ್ಲ. ಮತ್ತೆ ಎದ್ದು ಹೇಳ್ತೀನಿ. ಆ್ಯಕ್ಚುಲಿ ಪ್ರಾಕ್ಟೀಸ್ ಮಾಡುವಾಗ ಎದ್ದು ಬಿದ್ದು ಮತ್ತೆ ಎದ್ದಿದ್ದೀನಿ, ಅದಕ್ಕೆಲ್ಲ ಈ ಲೆಕ್ಕಕ್ಕೆಲ್ಲ ಇಲ್ಲ ಗೈಸ್. ಬೀಳೋದತ್ರ ಬೀಳೋದಂತೂ ಲೆಕ್ಕಕ್ಕೆ ಇಲ್ಲ. ಮತ್ತೆ ಮಾಡ್ತಾಯಿದ್ದೀವಿ ಗೈಸ್ ವಾಕಿಂಗ್, ಸ್ಕೇಟಿಂಗಲ್ಲಿ ವಾಕಿಂಗ್. ಸೊ ಗೈಸ್ ಇವಾಗ ವಾಕಿಂಗ್ ಮಾಡೋದು ಬೇಡ, ಸ್ಕೇಟಿಂಗೇ ಮಾಡೋಣ ಬನ್ನಿ. ಫೈನಲಿ ಕಲ್ತ್ಬಿಟ್ಟೆ ಸ್ವಲ್ಪ ಗ್ರಾಸಲ್ಲಿ skating ಮಾಡೋದು. ಗೈಸ್ ಗ್ರಾಸಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಆದ್ರೂ ಸ್ವಲ್ಪ ಬ್ಯಾಲೆನ್ಸ್ ತಪ್ತಾ ಇದೆ ಗೈಸ್, ಯಾಕಂತ ಗೊತ್ತಿಲ್ಲ. ಬೀಳ್ತಾ ಇಲ್ಲ ಬಟ್ ಬ್ಯಾಲೆನ್ಸ್ ತಪ್ತಾ ಇದೆ. ನೋಡಿ ಯಾವ ಥರ ಆಗ್ತಿದೆ ಇದು, ನನ್ನ ಕಂಟ್ರೋಲಲ್ಲಿಲ್ಲ ಗೈಸ್ ಇದು. ನಿಂತ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಶೇಕ್ ಆಗಿಬಿಡುತ್ತೆ. ಅಯ್ಯಯ್ಯೋ ಕ್ರೇಜಿ ಗೈಸ್. ಇವಾಗ ಎದ್ದು ನಿಂತು ಬೆಂಡ್ ಆಗಿಬಿಟ್ಟು ತೊಗೊತಾ ಇದ್ದೀನಿ. ಈಸಿಲಿ ಕಂಫರ್ಟಬಲಿ ಎದ್ದು ನಿಂತ್ಕೊಬೋದು, ಅಂದರೆ ಕುತ್ಕೊಬೋದು, ಎದ್ದು ನಿಂತ್ಕೊಬೋದು ಈಸಿಲಿ. ಮತ್ತೊಂದು ಸಲ ಬಿದ್ದೆ ಗೈಸ್, ಎದ್ದು ಬಿದ್ದು ಗೆಲ್ಲೋದು ಗೈಸ್. skating ಮಾಡುವಾಗ ಸೆಕೆಂಡ್ ಟೈಮ್ ದಬಾಕೊಂಡು ಬಿದ್ದೆ ಗೈಸ್, ಬಟ್ ಏನಾಗಿಲ್ಲ, ಕ್ರೇಜಿ ಗೈಸು. ಫೈನಲಿ skating ಹಾಕೊಂಡು ಹೋಗ್ತಾ ಇದ್ದೀನಿ, ಬಟ್ ಬೀಳೋ ಥರ ಅನಿಸ್ತಿದೆ. ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಗೈಸ್, ಜಸ್ಟ್ ನಾರ್ಮಲ್ ವಾಕ್ ಮಾಡಿ ನಾರ್ಮಲಿ ಪ್ರಾಕ್ಟೀಸ್ ಮಾಡಿದೆ ಗೈಸು. ಎಲ್ಲ ಐಟಮ್ಸ್ನ ಒಂದೇ ಕಡೆ ಇಟ್ಟಿದ್ದೀನಿ, because ಇವಾಗ vlog ಎಂಡ್ ಮಾಡಬೇಕಲ್ಲ ಪ್ರಾಕ್ಟೀಸ್ ಮುಗಿಸಿದ ಮೇಲೆ. ಸೊ ಆ ಕಡೆಲ್ಲ ಇರೋ ಐಟಮ್ಸ್ನೆಲ್ಲ ಫಟಾಫಟಲ್ಲಿ ತಂದಿಟ್ಟಿದ್ದೀನಿ. ಆ್ಯಂಡ್ ಇವಾಗ ಮತ್ತೆ ಕಂಟಿನ್ಯೂ ಮಾಡೋಣ, let's go. So guys skating ಮಾಡ್ತಾ ಮಾಡ್ತಾ almost one and half hour ಆಗಿದೆ. ನಾನು ಬಂದಿರೋದು ಆ್ಯಕ್ಚುಲಿ ಫೋರ್ ಟ್ವೆಂಟಿಗೆ ಆ್ಯಂಡ್ ಸೆಟ್ ನಾನು ಆ್ಯಕ್ಚುಲಿ ಬಂದಿರೋದು ಫೋರ್ ಟ್ವೆಂಟಿ ಫೈವ್ಗೆ. ಆ್ಯಂಡ್ ಇವಾಗ ಗೈಸು ನಾನು ಆ್ಯಕ್ಚುಲಿ ಬಂದಿರೋದು ಫೋರ್ ತರ್ಟಿ ಫೈವ್ ಮೇಲೆ. ಆ್ಯಂಡ್ ಇವಾಗ ರೈಟ್ ನೋ ಟೈಮ್ ಆಗಿದೆ ಫೈವ್ ಟ್ವೆಂಟಿ ಫೈವ್. ಸೊ ಇಲ್ಲಿ ನೋಡಿ ಯಾವ ಥರ ಇದೆ, ಸನ್ ಸೆಟ್ ಆಗೋಕೆ ಬಂದಿದೆ, ಸನ್ ಸೆಟ್ ಆಗೋ ಟೈಮ್ ಆಗಿದೆ. ಆ್ಯಂಡ್ skating ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಫುಲ್ಲು ಲೆಗ್ಗೆಲ್ಲ ನೆಕ್ಸ್ಟ್ ಲೆವೆಲ್ ಪೇನ್ ಆಗ್ತಾಯಿದೆ ಗೈಸ್. ನೋಡಿ ಯಾವ ಥರ ಬೀಳ್ತಾಯಿದ್ದೀನಿ, ಕ್ರೇಜಿ ಕ್ರೇಜಿ ನೆಕ್ಸ್ಟ್ ಲೆವೆಲ್.
ಬಟ್ ನಾ ನಿಜವಾಗ್ಲೂ ನಾನು ಪ್ರಾಕ್ಟೀಸ್ ಮಾಡಿದೆ ಗೈಸ್. ಆ್ಯಕ್ಚುಲಿ ನನಗೆ ಬ್ಯಾಲೆನ್ಸ್ ಆಗ್ತಾಯಿದೆ, ಅಂದರೆ ಓವರಾಲ್ ಬಾಡಿ skating ಮೇಲೆ ಬ್ಯಾಲೆನ್ಸ್ ಆಗ್ತಿದೆ. ಬಟ್ ನನ್ನ ಬಾಡಿ ವೇಟ್ ಜಾಸ್ತಿ ಇರೋ ಕಾರಣ ಸ್ವಲ್ಪ ಪೇನ್ ಆಗ್ತಿದೆ ಲೆಗ್ ಮೇಲೆ, ಫುಲ್ ಪ್ರೆಷರ್ ಬೀಳ್ತಾಯಿದೆ ಲೆಗ್ ಮೇಲೆ. ಅದಕ್ಕೆ ಈಸಿಯಾಗಿ ಫುಲ್ ಕಂಪ್ಲೀಟ್ಲಿ ಪ್ರಾಕ್ಟೀಸ್ ಆಗ್ತಾಯಿಲ್ಲ. ಬಟ್ ಈ ಥರ skating ಈ ಥರ skating ಮಾಡೋಕ್ಕೆ ಬರ್ತಾಯಿದೆ. ಮಾಡುವಾಗ ಫೋಕಸ್ ಬರೀ skating ಮಾಡಿರಬೇಕು. ಬಟ್ ನಾನು vlog ಮಾಡ್ತಾಯಿದ್ದೀನಲ್ಲ, ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಗೈಸ್. ಗೈಸ್, ಸೊ ಇವತ್ತಿನ skating ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Let's end the vlog guys. So ಇವತ್ತಿನ skating ವಿಡಿಯೋ ಇಷ್ಟೇ. ಆ್ಯಂಡ್ I hope so ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Done guys.